ಸ್ನೇಹಿತರೆ, ಮಂಗಳೂರಿಗೆ ಹೋದವಾಗ ಗೆಳತಿ ಜಯಾ ಭಟ್ ಅವರ ಕಸೂತಿ ಸೀರೆ ಸಂಗ್ರಹವನ್ನು ನೋಡಿ ತುಂಬ ಖುಷಿಯಾಯಿತು. ಅವುಗಳಲ್ಲಿ ಕೆಲವೊಂದನ್ನು ನಿಮಗೆ ಯಾವ್ಯಾವ ರೀತಿಯಲ್ಲಿ ಸೀರೆಗೆ ಕಸೂತಿಯನ್ನು ಮಾಡಿದರೆ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನು ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ಇದು ಮಾಡೋ ವಿಧಾನವನ್ನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ. ನೋಡಿ, ಇದು ಸೆರಗು, ಪಲ್ಲು, ಮೈಯಲ್ಲೆಲ್ಲ ಈ ರೀತಿ ಇದೆ. ಶ್ಯಾಡೋ ವರ್ಕ್ ಅಂದರೆ ಇಲ್ಲಿ ಈ ರೀತಿ ಇರುತ್ತೆ, ಹಿಂದ್ಗಡೆ ನೋಡಿ ಈ ರೀತಿ ಬರುತ್ತೆ. ಇದ್ರ ಮಾಡೋಕ್ಕೆ ಎಷ್ಟು ದಿವಸ ಬೇಕಾಗಿದೆ ನಿಮಗೆ?
ಒಂದು ವಾರ ಆಗ್ಬೋದು, ಇಲ್ಲ ಹದಿನೈದು ದಿವಸನೂ ಆಗ್ಬೋದು, ನಮ್ಮದ ಮೇಲೆ ಡಿಪೆಂಡ್.
ಹಾಂ, ನಿಮ್ಮ ಕೆಲಸ, ಮನೆ ಕೆಲಸನೂ ಮಾಡಿಕೊಂಡು ಇದನ್ನು ಮಾಡಿದ್ದಾರೆ. ರಿಂಗ್ ಹಾಕ್ಕೊಂಡು ಇದ್ರ ಮಾಡೋದು ಮಾಡೋ ವಿಧಾನವನ್ನು ತೋರಿಸಿದ್ದೆ. ಬೇಕಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದರ ವಿಡಿಯೋವನ್ನು ಹಾಕಿಟ್ಟಿರ್ತೀನಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಕಾಟನ್ ಸೀರೆಗೆ ಈಗ ಸೆಕೆಗಾಲಕ್ಕಂತೂ ಇದ್ರ ಉಟ್ಟವಾಗ ತುಂಬ ಲುಕ್ ಇರುತ್ತೆ. ಇದೇ ರೀತಿಯಾಗಿ ಇವರಲ್ಲಿರುವ ಕೆಲವು ಸೀರೆಗಳ ವಿಡಿಯೋ ಅಷ್ಟೇ ಮಾಡಿದ್ದೀನಿ ನಾನು. ಅಂದರೆ ಇವರ ಹ್ಯಾಂಡ್ ವರ್ಕ್ ಯಾವ್ಯಾವ ರೀತಿ ಇದೆ ಅಂತ, ಅಂದರೆ ಸೀರೆ ಇರುವಾಗ ಯಾವ ರೀತಿ ನಾವು ಸುಲಭವಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು ಅಂತ. ಈ ಸೀರೆ ವಿಶೇಷತೆ ಏನು?
ಈ ಸೀರೆ ನಿಜವಾಗಿ ಒಂದು ಕಾಟನ್ ಸೀರೆ ಆಯ್ತಾ.
ಹಾಂ,
ಅದರಲ್ಲಿ ಒಂದು ಹಳೆ ಒಂದು ರೇಷ್ಮೆ ಸೀರೆ ಕಟ್ಟಾಗಿತ್ತು, ಅಂದ್ರೆ ಹರಿದು ಹೋಗಿತ್ತು ಅದು.
ಹ್ಞೂ, ಹಾಂ,
ಅದ್ರದ್ದು ಬಾರ್ಡರ್ ಅನ್ನ ತೆಗೆದು ಈ ಸೀರೆಗೆ ಮ್ಯಾಚಿಂಗ್ ಮಾಡಿ ಅಂಟಿಸಿರೋದು.
ಇದು ಹಾಂ ಸ್ಟಿಚ್ ಮಾಡಿದ್ದೀರಾ ಈ ರೀತಿಯಾಗಿ, ಅದನ್ನೇ ಡಿಸೈನ್ ಮಾಡಿ ಸ್ಟಿಚ್ ಮಾಡಿದ್ದೀರಾ.
ಸ್ಟಿಚ್ ಮಾಡಿರೋದು ನಾನೇನೆ ಡಿಸೈನ್ ಹ್ಮ್
ಕಾಟನ್ ಸೀರೆಗೆ ನೋಡಿ, ಹಳೆ ರೇಷ್ಮೆ ಸೀರೆ ಬಾರ್ಡರನ್ನು ಈ ರೀತಿಯಾಗಿ ಯೂಸ್ ಮಾಡಿದ್ದಾರೆ.
ಯೂಸ್ ಮಾಡಿದ್ದೇನೆ.
ಇದು ಕಸದಿಂದ ರಸ ಅನ್ಬೇಕು. ಇಂಥ ಐಡಿಯಾ ಎಲ್ಲ ಇದ್ದರೆ ನಮಗೆ ನಮ್ಮ ಹಳೆಯ ಸೀರೆ ಆಗಲಿ ಅಥವಾ ಯಾವುದೇ ಸೀರೆಯನ್ನಾದರೂ ನಾವು ಗ್ರ್ಯಾಂಡಾಗಿ ಮಾಡ್ಕೊಳ್ಬೋದು ಅಂತ ಈ ವಿಡಿಯೋವನ್ನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಇದು ನೋಡಿ, ಇದು ಕಮಲ್ ಕಡಾಯಿಯನ್ನು ಈ ಸೀರೆಗೆ ಮತ್ತು ಬ್ಲೌಸ್ಗೆ ಮಾಡಿದ್ದಾರೆ.
ಥ್ರೆಡ್ ಒಂದೇ
ಬ್ಲೌಸನ್ನು ತೋರಿಸಿ ನೋಡಿ, ಬ್ಲೌಸ್ ಹಿಂದ್ಗಡೆ ಬ್ಯಾಕ್ ನೆಕ್ಕಿಗೆ ಈ ರೀತಿಯಾಗಿ ಡಿಸೈನ್ ಮಾಡಿದ್ದಾರೆ. ಕಮಲ್ ಕಡಾಯಿ ಥ್ರೆಡ್ನಿಂದ ಮಾಡಿರೋ ಡಿಸೈನ್ ಇದು. ನೋಡಿ, ಈ ಸೀರೆ ಪಲ್ಲು ಈ ರೀತಿಯಾಗಿದೆ. ಸೀರೆ ಮಧ್ಯ ಯಾವ ರೀತಿ ಇದೆ ಅಂತ ತೋರಿಸ್ತಾ ಇದ್ದಾರೆ. ಇರೋ ಸಾಮಾನ್ಯ ಸೀರೆಗೆ ನಾವು ಈ ರೀತಿಯಾಗಿ ಹ್ಯಾಂಡ್ ವರ್ಕನ್ನು ಮಾಡಿದರೆ ತುಂಬ ಖುಷಿನೂ ಇರುತ್ತೆ. ನೋಡಿ, ಪಲ್ಲು ಈ ರೀತಿಯಾಗಿ ಕಾಣಿಸುತ್ತೆ. ಮತ್ತು ಇದು ಇಲ್ಲೆಲ್ಲ ಯಾವ ರೀತಿ ಇದೆ ತೋರಿಸಿ. ಬಾರ್ಡ್ರಲ್ಲೆಲ್ಲ ಬಾರ್ಡ್ರಲ್ಲೆಲ್ಲ ಮೇಲೆ ಕೆಳಗೆ ಒಂದೇ ರೀತಿ ಮಾಡಿದ್ದೀರಾ. ಇದನ್ನು ಮಾಡೋಕ್ಕೆ ಸುಮಾರು ಎಷ್ಟು ದಿವಸ ಬೇಕಾಗಿದೆ?
ಇದು ಒಂದು ವಾರದಲ್ಲಿ ಆಗ್ಬೋದು, ಯಾಕಂದ್ರೆ
ವಾರದಲ್ಲಿ. ನಿಮಗಾದರೆ ಒಂದು ವಾರ ಬೇಕು, ನಮ್ಮಂಥವರಿಗೆಲ್ಲ ಒಂದು ವರ್ಷ ಬೇಕಾಗ್ಬೋದು. ಯಾಕೆಂದರೆ ನಾವೆಲ್ಲ ಆಲಸಿಗಳು, ನೀವೆಲ್ಲ ಇದರಲ್ಲಿ ತುಂಬ ಎಕ್ಸ್ಪರ್ಟ್ ಇರೋದ್ರಿಂದ ನಿಮ್ಮ ನಿಮ್ಮ ಸೀರೆಗೆ ಚೆನ್ನಾಗಿ ಮಾಡ್ಕೊಂಡಿದ್ದೀರಾ.
ಅದರಲ್ಲೂ ಡಿಸೈನ್ ಮೇಲೆ ಹೋಗುತ್ತೆ ಅದು, ತುಂಬಾ ದಿವಸ ಬೇಕಾಗೋದಲ್ಲ, ಡಿಸೈನ್ ಮೇಲೆ ಹೋಗೋದು.
ಹಾಂ ಹಾಂ ಇದನ್ನು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಈ ಸೀರೆ ವಿಶೇಷತೆ?
ಈ ಸೀರೆ ಧಾರವಾಡ ಸ್ಟಿಚ್ ಅಂತ ಹೇಳಿ ಕರ್ನಾಟಕ ಕಸೂತಿ ಅಂತ ಹೇಳ್ತಾರೆ.
ಹ್ಞೂ ಹಾಂ,
ಇದು ಇದು ಶೈನಿಂಗ್ ಥ್ರೆಡ್.
ಇದು ಶೈನಿಂಗ್ ಥ್ರೆಡ್ಡಿಂದ ಮಾಡಿದ್ದೀರಾ ನೀವು? ಹ್ಞೂ.
ಇದು ಸ್ವಲ್ಪ ತುಂಬಾ ಟೈಮ್ ಬೇಕು, ಯಾಕೆಂತ ಹೇಳಿದ್ರೆ ತುಂಬಾ
ಕಾಟನ್ ಥ್ರೆಡ್ಡಿಂದ ಮಾಡೋ ಬದಲಿಗೆ ಇವರು ಶೈನಿಂಗ್ ಥ್ರೆಡ್ಡಿಂದ ಮಾಡಿದ್ದಾರೆ. ನೋಡಿ ಯಾವ ರೀತಿಯಾಗಿ ಪಳಪಳ ಅಂತ ಹೊಳೆತಾ ಇದೆ. ಧಾರವಾಡ ಕಸೂತಿಯನ್ನು ಮಾಡಿದ್ದಾರೆ. ಇದಕ್ಕೆ ತುಂಬ ದಿವಸ ಬೇಕಾಗಿದೆ ಅಂತಾರೆ, ಯಾಕೆಂದರೆ ಇದು ಚಿಕ್ಕದಾದ ಡಿಸೈನ್ ಆಗಿರೋದ್ರಿಂದ. ಇದನ್ನು ಇದು ಪಲ್ಲು ಅಲ್ವಾ?
ಹೌದು,
ಹ್ಞೂ, ಇದು ಪಲ್ಲು.
ಇದು ಸ್ವಲ್ಪ ತುಂಬಾ ಟೈಮ್ ಬೇಕು, ಇದಕ್ಕೆ ಪೇಷನ್ಸ್ ಬೇಕು.
ಹ್ಞೂ, ಪೇಷನ್ಸ್ ಬೇಕು. ಮತ್ತು ಚಿಕ್ಕ ಚಿಕ್ಕ ಡಿಸೈನ್ ಆಗಿರುತ್ತಲ್ಲ, ಮತ್ತು ಅದನ್ನು ಟ್ರೇಸ್ ಮಾಡಿಕೊಂಡು ಅದ್ರ ಮೇಲೆ ಮಾಡ್ತಾ ಹೋಗ್ಬೇಕಲ್ವಾ?
ಮತ್ ಹೌದು ಹೌದು, ಇದು ಮಾಡೋದ್ರಿಂದ ಸ್ವಲ್ಪ ಪೇಷನ್ಸ್ ನಮ್ಮನ್ನು ನಮಗೂ ಕಲಿಸುತ್ತೆ ಅದು.
ನೋಡಿ. ಹ್ಞೂ, ಅದೇ ಈಗ ಇದನ್ನು ಖುಷಿ ಇದ್ದರೆ ನಾವು ಬೇಗ ಬೇಗ ಮಾಡ್ಬೋದು, ಆದರೆ ಕೈ ಓಡಬೇಕು, ಮನಸ್ಸು ಓಡಬೇಕು. ಇದನ್ನು ಮಾಡಬೇಕಿದ್ರೆ ನೀಟಾಗಿ ಬರಬೇಕು.
ತಾಳ್ಮೆ ತಾಳ್ಮೆಯನ್ನು ತುಂಬಾ ಕಲಿಸುತ್ತೆ ಇದು.
ಹೌದು, ಮೈಯಲ್ಲೆಲ್ಲ ಈ ರೀತಿ ಬುಟ್ಟ ಥರ ಇದನ್ನು ಮಾಡಿದ್ದೀರ, ತುಂಬ ಚೆನ್ನಾಗಾಗಿದೆ.
ಹಾ,
ಅಂದರೆ ನಮಗೆ ಯಾವ ಸೀರೆಗೆ ಯಾವ ರೀತಿ ಮಾಡ್ಕೋಬೇಕು ಅಂತೇಳಿ ನಾವೇ ಡಿಸೈನ್ ಮಾಡಿಕೊಂಡ್ರೆ ತುಂಬ ಖುಷಿಯಾಗಿರುತ್ತೆ, ಜನರಿಗೂ ಮಾಡ್ಕೊಳ್ಳೋಕ್ಕೆ ಒಂದು ಐಡಿಯಾ ಬರುತ್ತೆ.
ಕಾಟನ್ ಸೀರೆ ಇದು.
ಕಾಟನ್ ಸೀರೆಗೆ ಪ್ರಿಂಟು.
ಬೇರೆ ಹಾ ಪ್ರಿಂಟ್ ಅಂತ ಹೇಳಿದ್ರೆ ನಾನು ನಿಜವಾಗಿ ಇದಕ್ಕೆ ಒಂದು ಧಾ ಇದು ಕಚ್ ವರ್ಕ್ ಮಾಡುವ ಅಂತಿದ್ದೆ.
ಹ್ಞೂ
ಆವಾಗ ಒಂದ್ಸತಿ ಸಡನ್ ಆಗಿ ಯೋಚನೆ ಮಾಡಿ ಪ್ರಿಂಟಿಂಗ್ ಮಾಡೋಣ ಅಂತ ಹೇಳಿ ಪ್ರಿಂಟ್ ಮಾಡಿರೋದು,
ಹ್ಞೂ ನೋಡಿ, ಇದು ಪಲ್ಲು ಈ ರೀತಿ ಮಾಡ್ಕೊಂಡಿದ್ದಾರೆ. ತುಂಬ ಖುಷಿ ಆಗುತ್ತೆ ಈ ಸೆಕೆಗಾಲಕ್ಕಂತೂ ಈ ಕಾಟನ್ ಸೀರೆ ಉಟ್ರಾಗ.
ನಾನೇ ಮಾಡಿರೋದು ಪ್ರಿಂಟು,
ಹಾಂ, ಅದೇ ಎರಡು ಮೂರು ರೀತಿ ಎರಡು ರೀತಿ ಪ್ರಿಂಟ್ ಇದೆ ಅನಿಸುತ್ತೆ. ಬ್ಲಾಕ್ ಪ್ರಿಂಟ್ ಅಂತಾರಲ್ವಾ, ಬ್ಲಾಕ್ ಪ್ರಿಂಟ್.
ಬ್ಲಾಕ್ ಪ್ರಿಂಟ್. ಹೌದು, ತುಂಬಾ ಆಸೆ, ಏನೂ ಆಗಲ್ಲ.
ಇದು ತೊಳೆದ್ರೂ ಹೋಗೋಲ್ಲ, ಇದು ಏನೂ ಆಗೋಲ್ಲ.
ನನಗೆ ತುಂಬಾ ಆಸೆ ಇತ್ತು ಬ್ಲಾಕ್ ಪ್ರಿಂಟ್ ಮಾಡಬೇಕು ಮಾಡಬೇಕು ಅಂತ ಹೇಳಿ, ಅದಕ್ಕೆ ಸೀಲ್ ತಂದು ಬ್ಲಾಕ್ ಪ್ರಿಂಟ್ ಮಾಡಿರೋದು.
ಹ್ಞೂ,
ಎಷ್ಟು ಸಲ ವಾಶ್ ಮಾಡಿದ್ರು ಹೋಗಲ್ಲ.
ಹಾಂ, ತುಂಬ ಚೆನ್ನಾಗಾಗಿದೆ.
ಇದು ಪಲ್ಲು, ಇದು ಇದು ಪಲ್ಲು.
ಪಲ್ಲು ಇದು. ಹಾಂ ಹಾಂ, ಬಾರ್ಡ್ರ್ ಈ ರೀತಿ ಇದೆ,
ಬಾರ್ಡರ್ ಇದು ಈ ರೀತಿ ಇದೆ, ಮೇಲೆ ಕೆಳಗೆ ಎರಡು ಒಂದೇ ಸೇಮು.
ಮೇಲೆ ಕೆಳಗೆ ಎರಡೂ ಕಡೆಗೇ ಮಾಡಿಬಿಟ್ಟಿದ್ದೀರಾ.
ಹಾ
ಹ್ಞೂ, ಒಮ್ಮೆ ಹಾಲ್ ತುಂಬ ಹರಡಿಟ್ಕೊಂಡು ಇದನ್ನು ಮಾಡಬೇಕು ಅಲ್ವಾ, ಒಣಗೋ ತನಕ ಬಿಡಬೇಕಾಗತ್ತೆ.
ಹೌದು ಹೌದು ಹೌದು. ಕೆಳಗಡೆ ನ್ಯೂಸ್ ಪೇಪರ್ ಇಟ್ಕೊಳ್ಬೇಕು, ಯಾಕೆಂತ ಹೇಳಿದ್ರೆ ಅದು ಪ್ರಿಂಟ್ ಮಾಡುವಾಗ ಸ್ವಲ್ಪ ಕಷ್ಟ ಆಗುತ್ತೆ ಅಂತೇಳಿ.
ಹ್ಞೂ, ಪ್ರಿಂಟು ಸ್ವಲ್ಪ ಹಾಂ ಅಂದರೆ ಆಗ್ಬಿಡಿ.
ಹಾ,
ವಿಶೇಷತೆ
ಇದು ಬೀಡ್ಸ್ ವರ್ಕ್ ಅಂತ ಹೇಳಿ.
ಬೀಡ್ಸ್ ವರ್ಕ್. ಇದು ಸೀರೆ ಲೈಟ್ ಆಗಿದ್ರೂ ಇದನ್ನು ಹಾಕೊಂಬಾಗಲೇ ತುಂಬ ವೇಟ್ ಜಾಸ್ತಿ ಬರುತ್ತೆ.
ಬೀಡ್ಸ್ ವರ್ಕ್ ಇಂದ ತುಂಬಾ ವೇಟ್ ಜಾಸ್ತಿ, ವೇಟ್ ಜಾಸ್ತಿ.
ಹಾಂ, ಹ್ಞೂ, ಮೈಯಲ್ಲೆಲ್ಲ ಈ ರೀತಿ ಮಾಡ್ಕೊ, ಬಾರ್ಡ್ರಿಗೆಲ್ಲ ಈ ರೀತಿ ಮಾಡ್ಕೊಂಡಿದ್ದೀರ.
ಇದು ಪಲ್ಲು. ಹಾ, ಬಾರ್ಡ್ರಿಗೆಲ್ಲ ಈ ತರ ಸ್ವಲ್ಪ ಈ ತರ ಶೇಪ್ ಬರಲಿ ಹೇಳಿ ಪಲ್ಲುಗೆಲ್ಲ ಇದಕ್ಕೆಲ್ಲ ನೆರಿಗೆಗೆ.
ಹ್ಞೂ, ನೆರಿಗೆಗೆ ಇದೆಲ್ಲ ತುಂಬ ಪೇಷನ್ಸಿಂದ ಮಾಡಬೇಕು, ಗಡಿಬಿಡಿ ಟೈಮ್ ಬೇಕು, ಆದರೆ ಖುಷಿ ಇರುತ್ತೆ.
ಹಾ, ಸ್ವಲ್ಪ ಟೈಮ್ ಬೇಕು, ಆದ್ರೆ ಇದು ಸ್ವಲ್ಪ ಇದು ಸ್ವಲ್ಪ ಬೇಗ ಬೇಗ ಆಗುತ್ತೆ, ಯಾಕೆಂದ್ರೆ ವರ್ಕ್ ಬೇಗ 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 ಮಾಡಬಹುದು, ಕಷ್ಟ ಎಂತಿಲ್ಲ.
ಹ್ಞೂ ಹ್ಞೂ,
ಆದ್ರೆ ಪೇಷನ್ಸ್ ಬೇಕು, ಎಂತ ಮಾಡಿದ್ರೆ ಪೇಷನ್ಸ್ ಬೇಕು, ನೀಟ್ ಬರ್ಲಿಕ್ಕೆ ಪೇಷನ್ಸ್.
ಹೌದು, ಅದೇ ಇದಕ್ಕೆ
ಇದು ಮೇಲ್ಗಡೆ.
ಇಲ್ಲಿ ಮೇಲ್ಗಡೆ ಬರುತ್ತೆ.
ಹಾ, ಇದು ಸೆರಗಿನ, ಇದು ಒಂದು ಸೆರಗಿನ
ಹ್ಞೂ, ಸೆರಗಿಂದ ಅಂದರೆ ನೀವು ಅಂದರೆ ಫುಲ್ ಸೀರೆ ಮಾಡಿಲ್ಲ, ಎಲ್ಲಿ ನಾವು ಸೆರಗು ಹಾಕ್ಕೊಳ್ತೀರ್ವೋ ಅಲ್ಲದಷ್ಟಕ್ಕೆ ಮಾಡಿದ್ದೀರ.
ಅಷ್ಟೇ ಬಂದಿರೋದು. ಹಾ, ಸ್ವಲ್ಪ ಡಿಸೈನ್ ಅಂತ ಹೇಳಿ ಇದು ಸ ಹಾ, ಇದನ್ನು ಬೀಡ್ಸ್ ವರ್ಕೆ.
ತುಂಬ ಚೆನ್ನಾಗಾಗಿದೆ. ಇದು ಬೀಡ್ಸ್ ವರ್ಕೆ ಅಲ್ವಾ? ನೋಡಿ ಪಲ್ಲು ಯಾವ ರೀತಿ ಕಾಣಿಸುತ್ತೆ.
ನೋಡಿ, ಇದು ಪಲ್ಲು ಆಗಿರುತ್ತೆ. ಇದು ಅಷ್ಟೇ ಲೈಟ್ ಸೀರೆ ಆದ್ರೂ ಈ ವರ್ಕ್ ಮಾಡಿದ ನಂತರ ಸ್ವಲ್ಪ ಭಾರ ಭಾರ ಆಗುತ್ತೆ.
ಇದು ಹಿನ್ ಆದ್ರೆ ಸ್ವಲ್ಪ ಸೀರೆ ನೋಡಿ ತಗೊಳ್ಬೇಕು.
ಹೌದು
ಅಂದ್ರೆ ತುಂಬಾ ಮೆತ್ತಗಿರೋ ಸೀರೆ ತಗೊಳ್ಬಾರ್ದು, ಯಾಕಂದ್ರೆ ವೆಯ್ಟ್ ತಡೆಯಲ್ಲ ಇದು.
ಹೌದು. ಆಮೇಲೆ ನಾವು
ಬೀಡ್ಸ್ ವರ್ಕಿಂದ ತುಂಬಾ ವೆಯ್ಟ್ ಜಾಸ್ತಿ ಆಗುತ್ತೆ.
ಹ್ಞೂ ತುಂಬ ಚೆನ್ನಾಗಾಗಿದೆ.
ಅದು ವೆಯ್ಟ್ ವೆಯ್ಟ್ ಜಾಸ್ತಿ ಅಂತ ಹೇಳಿ ಈ ಮ್ಯಾಂಗೋ ಡಿಸೈನನ್ನು ತುಂಬ ಅಲ್ಲಿ ಅಲ್ಲಿ ಇಲ್ಲಿ ಮಾಡಿರೋದು, ಮಧ್ಯೆ ಮಧ್ಯೆ ಇಟ್ಟಿದ್ದೀನಿ
ಹಾಂ, ಮಧ್ಯ ಮಧ್ಯ ಇಟ್ಟಿದ್ದೀರ. ಒಂದೇ ಕಡೆ ಭಾರ ಆದ್ರೂ ಉಟ್ಟಾವಾಗ ಒಂದೇ ಕಡೆ ಕೆಳಗಡೆ ಬಂದ್ಬಿಡುತ್ತೆ.
ಈ ಥರ.
ಹ್ಞೂ
ಅದು ಮಧ್ಯದಲ್ಲಿ ಈ ಥರ ಶ ಇದು ಬರಲಿ, ಶೈನಿಂಗ್ ಬರಲಿ ಹೇಳಿ ಸ್ಟಿಕ್ ಇದು ಅಂಟಿಸಿರೋದು ತಿಕ್ಲಿಯನ್ನು.
ಒಂದೊಂದು ಹಾಂ ಅಂಟಿಸಿರೋದು ಟಿಕ್ಲಿಯನ್ನು ಇದ್ರ ಜೊತೆಗೆ ಕಾಂಬಿನೇಷನ್ ಆಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಹಾಂ, combination
ಚೈನ್ ಸ್ಟಿಚ್ಚಿಂದ ಮಾಡಿದ್ದು ಇದು ಪಲ್ಲು.
with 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 beads
ಹಾಂ, with beads, chain ಸ್ಟಿಚ್ಗೆ with beads
beads. ಹಾಂ, ಇದು ಪಲ್ಲು,
ಇದು. ಹಾಂ, ಪಲ್ಲು ಇದು ಇದಕ್ಕೆ ಬಂದಿದೆ. ಇದು
ಇದು ಪಲ್ಲು
ನೋಡಿ, ಮೈಗೆ ಇದೆ ಮತ್ತೆ ಇಲ್ಲ, ಮತ್ತೆ ಇದಿಲ್ಲ, ಬಾರ್ಡ್ರಿಗೆ ಮಾತ್ರ, ಬಾರ್ಡ್ರ್ ಬಾರ್ಡ್ರಿಗೆ ಇದೆ ಇದು.
ಇಲ್ಲ, ಸಿಂಪಲ್ ಸಿಂಪಲ್ ಬಾರ್ಡರ್ ಮಾತ್ರ.
ಮಧ್ಯೆ ಮಧ್ಯೆ ಇದ್ರ ಹಾಕಿದ್ದು.
ಇದು ribbon work,
Ribbon work, satin ribbon work ಇದು. ಬ್ಲೌಸಿಗೂ ಇದೆ ಅಲ್ವಾ?
ಇದು ಬ್ಲೌಸು, ಬ್ಲೌಸು ಬ್ಲೌಸು ಕತ್ತು,
ಬ್ಲೌಸಿಗೆ, ಕುತ್ತಿಗೆಗೆ, ಕೈಗೆ, ಹ್ಞೂ ಕೈಗೆಲ್ಲ ಈ ರೀತಿ ಇದೆ. ಇದು ಸೆರಗಿಗೆ ಸ್ವಲ್ಪ ಬೇರೆ ಕಲರ್ ಸೇರಿಸಿದ್ದು
ಇದು ಪಲ್ಲು.
ನೋಡಿ. ಈ ಸ್ಯಾಟಿನ್ ರಿಬ್ಬನ್ ವರ್ಕ್ನಲ್ಲಿ ಹಿಂದ್ಗಡೆ ಈ ರೀತಿ ಬರುತ್ತೆ, ಹಿಂದೆ ಈ ರೀತಿ ಇರುತ್ತೆ, ಇಲ್ಲಿ ಈ ರೀತಿ ಕಾಣಿಸುತ್ತೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು.
ಇದು ಈ ಥರ ಕ್ರಾಸ್ ಡಿಸೈನು, ಪಲ್ಲುಗೆ ಕ್ರಾಸಲ್ಲಿ ಕ್ರಾಸ್ ಡಿಸೈನು, ಸಣ್ಣ ಸಣ್ಣ ಬುಟ್ಟ ಪಲ್ಲುಗೆ ಮಾತ್ರ, ಮೈ ಪ್ಲೇನು.
ಹ್ಞೂ ಕ್ರಾಸ್ ಡಿಸೈನ್ ಇದು. ಹ್ಞೂ ಮೈ ಪ್ಲೇನ್. ಇದು ಸಿಂಪಲ್ ಸೀರೆಗೆ ಡಿಸೈನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹ್ಯಾಂಡ್ ವರ್ಕ್ ಅಂತೂ ಇನ್ನೂ ಖುಷಿ ಕೊಡುತ್ತೆ ಇದು.
ಇದು ಸಹ ರಿಬ್ಬನ್ ವರ್ಕೆ, ಅದ್ರ ಹಾಫ್ ರಿಬ್ಬನ್ ಇದು.
ಹ್ಞೂ ಹಾಫ್ ರಿಬ್ಬನ್ನು ಮತ್ತು ಇದು
ಹಾ, ಅದಕ್ಕೆ ಹಾ
ಡಿಸೈನ್ ಚೆನ್ನಾಗಿದೆ. ಇದು ಈ ರೀತಿ ಬರುತ್ತೆ. ಇದು ನೋಡಿ, ಈ ಕಡೆ ಇಲ್ಲಿ ಹೀಗೆ ಕಾಣಿಸುತ್ತೆ. ಇದರ ಪಲ್ಲು ಈ ರೀತಿ ಇದೆ, ಪಲ್ಲು ಈ ರೀತಿ ಇದೆ ನೋಡಿ.
ಪಲ್ಲು ಗ್ರಾ ಪಲ್ಲು ರಿಚ್ ಪಲ್ಲು ಇದು.
ಪಲ್ಲುಗೆ ಈ ರೀತಿ ಡಿಸೈನ್ ಬಂದಿದೆ. ಇದನ್ನೆಲ್ಲ ನೀವು ಮಾಡಿ ಎಷ್ಟು ವರ್ಷ ಆಯ್ತು ಇದು?
ಆಯ್ತು, ಸುಮಾರು ಟೈಮ್ ಆಯ್ತು, ಸುಮಾರು ವರ್ಷ ಆಯ್ತು.
ಅದೇ ತುಂಬ ವರ್ಷ ಆಯ್ತಲ್ಲ ನೋಡಿ.
ಹಾಂ,
ಇದು ಇದೆಲ್ಲ ಸರಿ ಈ ರೀತಿ ಬರುತ್ತೆ.
ಇಂಥ ಡಿಸೈನೆಲ್ಲ ನೋಡಿದವಾಗ ನಮ್ಮ ಸೀರೆಗೆ ಯಾವ ರೀತಿಯಾಗಿ ನಾವು ಗ್ರ್ಯಾಂಡಾಗಿ ಮಾಡ್ಕೊಳ್ಬೋದು ಮಾಡ್ಕೊಳ್ಬೋದು ಅನ್ನೋ ಐಡಿಯಾ ಬರುತ್ತೆ. ಹಾಗಾಗಿ ಇದನ್ನು ನಿಮಗೆ ಶೇರ್ ಮಾಡ್ತಾ ಇರೋದು. ಇವರಲ್ಲಿ ಕಲೆಕ್ಷನ್ಸ್ ತುಂಬ ಇದೆ. ನಾನು ಗಡಿಬಿಡಿಯಲ್ಲಿ ಇದೊಂದೆರಡು ವಿಡಿಯೋ ಮಾಡೋಕೆ ಅಂತೇಳಿ ಸ್ವಲ್ಪನೇ ತೋರಿಸ್ತಾ ಇದ್ದಾರೆ. ಇವರು ಸೀರೆಗಷ್ಟೇ ಅಲ್ಲದೆ ನೋಡಿ, ಇದು ಡ್ರೆಸ್ಸಿಗೂ ಡಿಸೈನ್ ಮಾಡ್ಕೊಂಡಿದ್ದಾರೆ. ಇದು ನೋಡಿ, ನಾರ್ಮಲ್ ಡ್ರೆಸ್ಸಿಗೆ ನೀವೇ ಸ್ಟಿಚ್ ಮಾಡ್ಕೋತೀರಲ್ವಾ?
ಹೌದು, ಇದು ಪ್ಯಾಚ್ ವರ್ಕ್, ಇದು ಪ್ಯಾಚ್ ವರ್ಕು,
ಹಾಂ, ನೀವೇ ಸ್ಟಿಚ್ ಮಾಡ್ಕೊಂಡಿದ್ದಕ್ಕೆ ಪ್ಯಾಚ್ ವರ್ಕ್. ಈ ಬಟ್ಟೆಯನ್ನು ತಂದು ನೋಡು, ಈ ರೀತಿ ಪ್ಯಾಚ್ ವರ್ಕ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದು ಇನ್ನೊಂದು ರೀತಿ ಪ್ಯಾಚ್ ವರ್ಕು,
ಇದು ಪ್ಯಾಚ್ ವರ್ಕ್, ಇದು ಪ್ಯಾಚ್ ವರ್ಕೇನೆ. ಬೇರೆ ಡ್ರೆಸ್ ನಾನೇ ಹೊಲಿಯೋದ್ರಿಂದ ಬಟ್ಟೆ ಉಳಿದಿದ್ದನ್ನ ಉಳಿದ ಬಟ್ಟೆಯನ್ನ ಸೇರಿಸಿ ಮಾಡಿರೋದು, ನಾನೇ ಮಾಡಿರೋದ್ರಿಂದ ಮ್ಯಾಚ್ ಮ್ಯಾಚಿಂಗ್ ಮಾಡಿರೋದು.
ಉಳಿದ ಬಟ್ಟೆಯನ್ನು ಸೇರಿಸಿ ಮಾಡಿದ್ದು ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದು ನಾವು ಹೊರಗಡೆ ತಗೊಂಡ್ರೆ ಎಷ್ಟು ಹಣ ಕೊಡಬೇಕು, ನಾವೇ ಮಾಡ್ಕೊಂಡಾಗ ಖುಷಿ ಇರುತ್ತೆ
ಹೌದು,
ನೋಡಿ.
ಇದು ಕಚ್ ವರ್ಕು.
ಕಚ್ಚು ವರ್ಕ್ ನೋಡಿ ಇದು.
ಇದಕ್ಕೆ ತುಂಬ ಪೇಷನ್ಸ್ ಬೇಕು, ತುಂಬ ಟೈಮ್ ಬೇಕು ಮಾಡಲಿಕ್ಕೆ.
ನೋಡಿ ಯಾವ ರೀತಿಯಾಗಿ ಮಾಡ್ಕೊಂಡಿದ್ದಾರೆ ಅಂತ.
ಸೀರೆಗೆ ಹಾಕಿದ್ರೆ ತುಂಬ ಟೈಮು.
ಹಾಗೆ ಅಂತ ಇವ್ರ ಹತ್ರದೇನಲ್ಲ ಸೀರೆ ಇನ್ನೂ ಇದೆ, ನಾನು ಗಡಿಬಿಡಿಯಲ್ಲಿ ಇರೋದ್ರಿಂದ ಸ್ವಲ್ಪನೇ ಮಾಡಿದ್ದೀನಿ.
ಡ್ರೆಸ್
ಇದು ಕಚ್ ವರ್ಕ್ ನೋಡಿ, ಅದು ಬಿಳೆ ದಾರದಲ್ಲಿ ಮಾಡಿರೋದು.
ಈ ಥರ shape,
ಇದು ಕೆಂಪದಕ್ಕೆ ಪೂರಕವಾಗಿರೋ ಹಾಗೆ yellow Golden colour ಥ್ರೆಡ್ಡಲ್ಲಿ ಮಾಡಿರೋದು.
S yellow golden golden.
ಏನು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಡ್ರೆಸ್ಸಿಗೆ ಮಾಡಿರೋ ಡಿಸೈನ್ ಇದು. ಸಾಮಾನ್ಯವಾಗಿರುವಂತಹ ಸೀರೆ ಡ್ರೆಸ್ಸು ಸುಂದರವಾಗಿ ಕಾಣಲು ಇಂತಹ ಕೈ ಕಸೂತಿಯನ್ನು ಮಾಡಿದ ಈ ವಿಡಿಯೋವು ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.